IPL ಉದ್ಘಾಟನಾ ಪಂದ್ಯದಲ್ಲಿ ಸೋತು ಅಭಿಮಾನಿಗಳ ಕೆಂಗಣ್ಣಿಗೆ ಗುರಿಯಾಗಿದ್ದಂಥ RCB ಎರಡನೇ ಪಂದ್ಯದಲ್ಲಿ ವಿಜಯದ ನಗೆ ಬೀರಿದೆ. ನಿನ್ನೆ ಚಿನ್ನಸ್ವಾಮಿ ಸ್ಟೇಡಿಯಂನಲ್ಲಿ ನಡೆದಂತಹ ಪಂದ್ಯದಲ್ಲಿ Punjab ಕಿಂಗ್ಸ್ ವಿರುದ್ಧ ರೋಚಕ ಗೆಲುವನ್ನು ಸಾಧಿಸಿದೆ.
ಹೊಸ ಅಧ್ಯಾಯ, RCBಯ ಹೊಸ ಅಧ್ಯಾಯ ಬೆಂಗಳೂರು ನೆಲದಿಂದ ಆರಂಭವಾಗಿದೆ. ಚಿನ್ನಸ್ವಾಮಿ ಸ್ಟೇಡಿಯಂನಲ್ಲಿ ನಡೆದ Punjab ವಿರುದ್ಧದ ಪಂದ್ಯದಲ್ಲಿ ಫಾಫ್ ಡುಪ್ಲೆಸಿ ನಾಯಕತ್ವದ ಬೆಂಗಳೂರು ಪಡೆ ಟಾಸ್ ಗೆದ್ದು ಫೀಲ್ಡಿಂಗ್ ಆಯ್ದುಕೊಳ್ತು. ಆರಂಭಿಕ ಬ್ಯಾಟ್ಸ್ಮನ್ ಆಗಿ ಅಬ್ಬರ ಆರಂಭಿಸಿದ Punjab ತಂಡದ ನಾಯಕ ಶಿಖರ್ ಧವಾನ್ 45 ರನ್ ಸಿಡಿಸಿದ್ರು. ಆದ್ರೆ Punjab ಪರ ಮತ್ಯಾವ ಆಟಗಾರನು 30 ರನ್ ಗಡಿ ದಾಟಲಿಲ್ಲ. 20 ಓವರ್ಗಳಲ್ಲಿ 6 ವಿಕೆಟ್ ನಷ್ಟಕ್ಕೆ Punjab 176 ರನ್ ಸಿಡಿಸಿ RCBಗೆ 177 ರನ್ಗಳ ಗುರಿ ನೀಡಿತು. 177 ರನ್ ಗುರಿ ಚೇಸಿಂಗ್ ಆರಂಭಿಸಿದ RCBಗೆ ಮೊದಲ ಓವರ್ನ ಎರಡನೇ ಬಾಲ್ನಲ್ಲಿ ಆಘಾತ ಕೊಂಚದ್ರಲ್ಲಿ ತಪ್ಪಿತು. ಅದು ಜಗದೇಕವೀರ ವಿರಾಟ್ ಕೊಹ್ಲಿ ಕ್ಯಾಚ್ ಅನ್ನು ಸ್ಲಿಪ್ನಲ್ಲಿದ್ದ Punjab ಆಟಗಾರ ಜಾನಿ ಬ್ಯಾರಿಸ್ಟೋ ಕೈ ಚೆಲ್ಲಿದ ಸಂದರ್ಭ. ಕೊಹ್ಲಿ 0 ರನ್ ಗಳಿಸಿದ್ದಾಗ್ಲೇ ಕ್ಯಾಚ್ ಡ್ರಾಪ್ ಮಾಡಿದ್ದು Punjab ತಂಡದ ಸೋಲಿಗೆ ಮುನ್ನುಡಿ ಬರೆದು ಬಿಡ್ತು. ಕ್ಯಾಚ್ ಡ್ರಾಪ್ ಜೀವದಾನ ಪಡೆದ ಕೊಹ್ಲಿ ಅಬ್ಬರದ ಆಟವನ್ನ ಆರಂಭಿಸಿದ್ರು. ಈ ಅಬ್ಬರ RCB ಹೊಸ ಅಧ್ಯಾಯದ ಅದೃಷ್ಟ ಖುಲಾಯಿಸುವಂತೆ ಮಾಡಿತು. ಜೀವದಾನದ ಬಳಿಕ ಬ್ಯಾಟಿಂಗ್ನಲ್ಲಿ ಆರ್ಭಟಿಸಿದ ಕೊಹ್ಲಿ ಬರೋಬ್ಬರಿ 77 ರನ್ ಸಿಡಿಸಿ ಆರೆಂಜ್ ಕ್ಯಾಪ್ ಗಳಿಸಿದ್ರು. ನಾಯಕ ಡುಪ್ಲೆಸಿ, ಮ್ಯಾಕ್ಸ್ವೆಲ್, ಪಾಟಿದಾರ್, ಅನುಜ್ ರಾವತ್ ನಿರೀಕ್ಷಿಸಿದ ಮಟ್ಟದಲ್ಲಿ ರನ್ ಗಳಿಸುವುದರಲ್ಲಿ ಫೇಲ್ ಆದ್ರು. ಬಳಿಕ ಸೋಲಿನಂಚಿನಲ್ಲಿದ್ದ ಬೆಂಗಳೂರು ತಂಡಕ್ಕೆ ಗೆಲುವಿನ ಅಧ್ಯಾಯ ಆರಂಭಿಸಲು ಕಾರಣರಾಗಿದ್ದು RCBಯ ಡಿಕೆ ಬಾಸ್ ದಿನೇಶ್ ಕಾರ್ತಿಕ್. ಆಡಿದ 10 ಬಾಲ್ಗಳಲ್ಲಿ 2 ಸಿಕ್ಸರ್, 3 ಬೌಂಡರಿ ಸೇರಿ ಭರ್ಜರಿ 28 ರನ್ ಸಿಡಿಸಿ RCBಗೆ ರೋಚಕ ಗೆಲುವು ತಂದುಕೊಟ್ರು. ದಿನೇಶ್ ಕಾರ್ತಿಕ್ ಮಿಂಚಿನ ಆಟಕ್ಕೆ ವರವಾಗಿದ್ದು RCBಯ ಇಂಪ್ಯಾಕ್ಟ್ ಪ್ಲೇಯರ್ ಮಹಿಪಾಲ್ ಲೋಮ್ರೋರ್. ಈ ಜೋಡೆತ್ತಿನ ಅಬ್ಬರಕ್ಕೆ 20ನೇ ಓವರ್ ಎರಡನೇ ಬಾಲ್ನಲ್ಲಿ ಬೌಂಡರಿ ಮೂಲಕ ಗೆದ್ದು RCB ಹೊಸ ಅಧ್ಯಾಯ ಆರಂಭಿಸಿತು. Mohammed Rafi, sports bureau, TV9.